ಹಾರೂಗೇರಿ ವರದಿ. ಹಾರೂಗೇರಿ ಏಕಲವ್ಯ ವಿಜ್ಞಾನ ಪದವಿ ಪೂರ್ವ ಕಾಲೇಜಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಪಟ್ಟಣದ ಶ್ರೀ ವಾಲ್ಮೀಕಿ ಶಿಕ್ಷಣ ಸಂಸ್ಥೆ ಏಕಲವ್ಯ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಬಹಳ ಅದ್ದೂರಿಯಾಗಿ ಜರುಗಿತ್ತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಸದ್ಗುರು ಅಭಿನವ ಗುರುಲಿಂಗ ಜಂಗಮ ಮಹಾಸ್ವಾಮಿಗಳ ಸೂಕ್ಷ್ಮ ವಾಲ್ಮೀಕಿ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದ ಶ್ರೀ ಆರ್ ಎಂ ಗಸ್ತಿ, ಅತಿಥಿಗಳಾಗಿ Joint Director Local Audit Circle ಅಧಿಕಾರಿಗಳು ಬೆಳಗಾವಿ ಶ್ರೀ ಶಂಕರಾನಂದ ಬನಶಂಕರಿ, ಶ್ರೀ ಸಿದ್ದಪ್ಪ ಬನಾಜ್, ಸಂಸ್ಥೆಯ ಆಡಳಿತ ಅಧಿಕಾರಿ ಪ್ರಮೋದ್ ಗಸ್ತಿ, ಪ್ರಾಚಾರ್ಯರು ಎಲ್ಎಲ್ಬಿ ಬನಶಂಕರಿ, ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ, ಪ್ರಾಚಾರ್ಯರು ಹಾಗೂ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ವರದಿಗಾರರು ಹನುಮಂತ್ ಸನ್ನಕ್ಕಿನವರು, ಯುಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ವರ್ಷಗಳ ಹಿಂದೆ ಹೇಳಿರ್ತಕ್ಕಂಥ ನನಗೆ ಹೇಳಿರ್ತಕ್ಕಂಥ ಮಾತನ್ನು ನಿಮಗೆ ಹೇಳ್ತೀನಿ. ನಿಮಗೆ ಇಲ್ಲೆಲ್ಲ ಬಂದವರು ನೋಡಿದ್ರೆ ಯಾರೂ ರಾಜಕೀಯ ಕುಟುಂಬದಿಂದ ಬಂದಿಲ್ಲ, ಶ್ರೀಮಂತ ಕುಟುಂಬದಿಂದ ಬಂದಿಲ್ಲ.
ಸಂಸ್ಕಾರ. ಅದರಲ್ಲಿ ಈ ನಮ್ಮ ವಿಜ್ಞಾನದ ವಿಭಾಗದ ವಿದ್ಯಾರ್ಥಿಗಳು ಡಾಕ್ಟರ್ ಆಗವ್ರು. ನಿಮ್ಮಲ್ಲಿ ಬಹಳ ಸಂಸ್ಕಾರ ಇರಬೇಕು. ಯಾವುದೇ ಪೇಷಂಟ್ ನಿಮ್ಮ ಹತ್ರಕ್ಕೆ ಬಂದ್ರೆ ಮೊದಲು ನೀವು ನಾಲ್ಕು ಮಾತು ಹೇಳಿ, ಅವ್ರಿಗೆ ಅರ್ಧ ಆರಾಮಾಗಿರ್ತದೆ. ಅದಕ್ಕಾಗಿ ನೀವು ಮಕ್ ರೋಗಿಗಳೊಂದಿಗೆ ಸಂಸ್ಕಾರಯುತವಾಗಿ ಮಾತಾಡೋದು ತಿಳ್ಕೊಂಡ್ರೆ ಏನು ಉಳಿದಿದ್ದೇನು ಅವಶ್ಯಕತೆ ಇಲ್ಲ. ಡಾಕ್ಟರ್ ಅರ್ಧ ಡಾಕ್ಟರ್ ಆದಂಗ. ಅದಕ್ಕಾಗಿ ಅವ್ರಿಗೆ ಧೈರ್ಯ ಕೊಟ್ಟಬೇಕು. ಆ ರೀತಿ ನೀವು ಸಂಸ್ಕಾರವಂತರಾಗಿ ನಿಮ್ಮ ಉ- ಬಾಳಿನಲ್ಲಿ ಮುಂದುವರೆದರಾದರೆ ಉತ್ತಮ ಉ- ವಿದ್ಯಾರ್ಥಿಗಳು ಹಾಗೂ ಡಾಕ್ಟರು ನಿಮ್ಮ ಸೇವೆಯನ್ನು ಸಲ್ಲಿಸಬಹುದು ನೀವು.
ಹಿಂಗ್ ಮೂರ್ ಮೂರ್ ಹೇಳಿದ್ರು. ಅವಾಗ ನಾನು ಯಾವತ್ತು ಹೇಳ್ತಕ್ಕಂಥ ಮಾತೊಂದು ನನಗೆ ನೆನಪಾಯ್ತು. ಅಧ್ಯಕ್ಷರು ಘೋಷಣೆ ಮಾಡಿದಂಗ ನೀವೆಲ್ಲರೂ ನೂರಕ್ಕೆ ನೂರು ಮಾಡ್ಬೇಕಾದ್ರ ಇದ್ರೊಳಗೆ ಯಾರ್ಯಾರ್ದು ಎಷ್ಟೆಷ್ಟು ಜವಾಬ್ದಾರಿ ಅದ. ನಾನು ಬಹಳಷ್ಟು ಪಾಲಕರ ಸಭೆಗಳಲ್ಲಿ ಹೇಳ್ತಿರ್ತೀನಿ. ನಮ್ಮಲ್ಲಿ ಏನ್ ರೂಢ ಆಯ್ತಪ್ಪ ಹಳ್ಳಿಗಳಲ್ಲಿ ಅಂದ್ರ, ಹುಡುಗ ಚಲೋ ಮಾರ್ಕ್ಸ್ ಮಾಡಿದಂದ್ರ, ಚಲೋ ಮಾರ್ಕಸ್ ತಗೊಂಡ, ಚಲೋ ಪಾಸ್ ಆದಂದ್ರ, ಅಕಸ್ಮಾತ್ ಹುಡುಗ ಫೇಲ್ ಆದ ಅಥವಾ ಯಾರಿಗೆ ರಸ್ತಾದಾಗ ಏನಾರ ಕಲ್ಲು ಹೊಡೆದ, ಜಗಳ ಮಾಡಿದ ಅಂದ್ರೆ ಏನಂತಾರ್ರಿ? ಏ, ನಿಜವಾದ ಶಿಕ್ಷಕರ ಕೆಲಸ ಇದು, ಹೌದಿಲ್ಲ? ಮತ್ತ ಹ? ತಾಯಿ ತಂದೆ ವಿದ್ಯಾವಂತರಿದ್ರಂದ್ರ ಶಿಕ್ಷಕರಿಗೆ ಬಹಳ ಹೊರೆ ಇರಂಗಿಲ್ಲ, ಅವ್ರದೇನ್ ಬಹಳ ಜವಾಬ್ದಾರಿ ಇರಂಗಿಲ್ಲ. ನನ್ನ ನನ್ನ ಅನಿಸಿಕೆ ಪ್ರಕಾರ ತಾಯಿ ತಂದೆ ನಿರ ಅನಕ್ಷರಸ್ಥರಿದ್ರು ಗ್ರಾಮೀಣ ಪ್ರದೇಶದ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥದ್ದೇನತ್ಲ, ಇದು ನಿಜವಾದ ಶಿಕ್ಷಕನ ಕೆಲಸ. ಅವನಿಗೆ ನಿಜವಾದ ಶಿಲ್ಪಿ ಅಂತ ಕರಿಬೇಕು.
ಹೊರಗೆ ಬರ್ತದ ಆಕಳದ. ನೀವು ಮೇಕೆ ಮತ್ತು ಕುರಿನ ನೀರು ಕುಡಿಯಕ್ಕೆ ಕರ್ಕೊಂಡು ಹೋಗಿ ನೋಡಕ್ರೆ ಒಳಗೆ ಕಾಲು ಇರ್ತೈತೆ ಅನ್ನೋದು, ಅದು ಇಡೋದಿಲ್ಲ. ನೀರು ನೋಡಿದ ತಕ್ಷಣ ಮೊದಲಿನ ಎರಡು ಕಾಲುಗಳನ್ನ ಮಡಿಚಿ ತನ್ನ ಬಾಯನ್ನ ನೀರೊಳಗೆ ಅದ್ದಂಗಿಲ್ಲ ಕೂಡ, ಅದ್ಯೂ ಅದ್ದದಂತೆ ನೀರು ಕುಡಿದು ಮತ್ತೆ ನೀರು ಕುಡಿದ ನಂತರ ಬಾಯಾರಿಕೆ ಆದ ತಕ್ಷಣ ತನ್ನ ಕಾಲೆರಡು ಮತ್ತೆ ಮ್ಯಾಲ ಮಾಡ್ಕೊಂಡು ಹೋಗ್ತೈತೆ ಅದು. ಅದು ಮೇಕೆ. ಹಾಗೇನೆ ಈ ಶಾಲೆ ಅಂತಕ್ಕಂಥ ಕೆರೆಗೆ ಎಮ್ಮೆ ಅಂತವ್ರು ಬರ್ತಾರೆ, ಆಕಳದಂಥವ್ರು ಬರ್ತಾರೆ, ಮೇಕೆ ಅಂತವ್ರು ಬರ್ತಾರೆ. ಯಾರು ಹೆಂಗೋ ಬರಲಿ, ಅವ್ರನ್ನ ಮೇಕೆ ರೀತಿಯಾಗಿ ಮಾಡಿ ಕಳಿಸ್ತಕ್ಕಂಥ ಕೆಲಸವನ್ನ ಸಂಸ್ಥೆ ಮಾಡಬೇಕು. ಅಂತ ಕೆಲಸವನ್ನ ಇವತ್ತು ಗಸ್ತಿ ಅವ್ರ ಕಾಲೇಜ್ ಮಾಡ್ತಾ ಇದೆ ಅಂತಕ್ಕಂಥ ಮಾತನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.